ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳ ಬಹಳ ಮುಖ್ಯವಾದ ಮಾಹಿತಿ ಇದೆ. ಒಂಬತ್ತನೇ ಕಂತಿನ gruhalakshmi yojane ಹಣಕ್ಕೆ ಸಂಬಂಧಪಟ್ಟಾಗೆ. ಈಗ gruhalakshmi yojane ಹಣ ನಿನ್ನೆ ಅಂತೂ ಬಿಡುಗಡೆ ಆಗಕ್ಕೆ ಶುರುವಾಯಿತು. ಬಟ್ ಆದರೆ ನಿನ್ನೆ ಬಿಡುಗಡೆ ಆಗಿದೆ, ಯಾವ ಯಾವ ಜಿಲ್ಲೆಗೆ ಜಮಾ ಆಗುತ್ತೆ ಅಂತ ಕಂಪ್ಲೀಟ್ ಡೀಟೇಲ್ಸನ್ನು ನೀವು ತಿಳ್ಕೊಬೋದು. ನಾನು ನೀವು ಕನ್ಫ್ಯೂಸ್ ಆಗ್ಬೋದು, ಸರ್ ನೀವು ಯಾವಾಗಲೂ ಜಿಲ್ಲೆಗಳ ಈ ಜಿಲ್ಲೆಗೆ ಜಮಾ ಆಗುತ್ತೆ, ಈ ದಿನ ಈ ಜಿಲ್ಲೆಗೆ ಅಂತ ಹೇಳಲ್ಲ ಅಂತ. ಇದರಲ್ಲೇ ಇರೋದು ಟ್ವಿಸ್ಟು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಈ ಒಂಬತ್ತನೇ ಕಂತಿನ ಹಣವನ್ನು ಎರಡು ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಮೊದಲು ಚುನಾವಣೆ, ಮೊದಲ ಹಂತದ ಚುನಾವಣೆ ಯಾವ್ಯಾವ ಡಿಸ್ಟಿಕ್ಕಿಗಿದೆ ಅದನ್ನು ನಿಮಗೆ ಓದಿ ಹೇಳ್ತೀನಿ. ಆ ಡಿಸ್ಟಿಕ್ಕಿಗೆ ಮೊದಲು ಬಿಡುಗಡೆ ಮಾಡ್ತಾ ಇದ್ದಾರೆ. ಎರಡನೇ ಹಂತದ ಚುನಾವಣೆ ಸಮಯದ ಒಳಗಡೆನೆ ಅವರಿಗೆ, ಅಂದರೆ ಚುನಾವಣೆ ಶುರು ಆಗೋದಕ್ಕಿಂತ ಮೂರ್ನಾಲ್ಕು ದಿನಕ್ಕೆ ಮೊದಲೇ ಬಿಡುಗಡೆ ಮಾಡ್ತಾರೆ. ಯಾಕೆಂದರೆ ಅವರು ಈಗ ಯೋಜನೆ ಮಾಡಿದ್ದಾರೆ, ಜನರಿಗೆ ಚುನಾವಣೆಗಿಂತ ಮೊದಲು ಹಣ ತಲುಪಲಿ, ಆ ಸಮಯದಲ್ಲಿ ತಲುಪಿದರೆ ಅವರಿಗೊಂದು ಸ್ವಲ್ಪ ಏನೋ ಇದಾಗ್ಬೋದೇನೋ ಅಂತ ಮಾಡಿರ್ಬೋದು. ದಯವಿಟ್ಟು ನೀವು ಬೇಕಾದರೆ ಕಮೆಂಟ್ಗಳನ್ನು ಗಮನಿಸಿ. ನಾನು ಏನೇನು ಡಿಸ್ಟಿಕ್ ಹೇಳ್ತಾ ಹೋಗ್ತೀನಿ ನೋಡಿ. ಇವಾಗ ಮೊದಲ ಹಂತದ ಚುನಾವಣೆ ಹೇಳ್ತೀನಿ. ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ, ಕೋಲಾರ ಈ ಡಿಸ್ಟಿಕ್ಗಳಿಗೆ ಮೊದಲ ಹಂತದಲ್ಲಿ gruhalakshmi yojane ಒಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಓಕೆನಾ? ಇದಾದ ನಂತರ ಈ ಚುನಾ ಈಗ ಇಪ್ಪತ್ತಾರನೇ ತಾರೀಕು ಚುನಾವಣೆ ಆದ ನಂತರ ನಿಮಗೆ ಎರಡನೇ ಹಂತದ ಎಲೆಕ್ಷನ್ ಆಗೋದ್ರ ಒಳಗಡೆನೆ ನಿಮಗೆ gruhalakshmi yojane ಒಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಯಾವ್ಯಾವ ಜಿಲ್ಲೆಗಳು ಅಂದರೆ, ಮೇ ಏಳನೇ ತಾರೀಕು ಚುನಾವಣೆ ನಡೀತಾ ಇರೋದು ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಬೀದರು, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ, ಶಿವಮೊಗ್ಗ. ಓಕೆನಾ? ಈ ಹದಿನಾಲ್ಕು ಹದಿನಾಲ್ಕು ಅಂಥೇಳಿ ಎರಡು ಹಂತದಲ್ಲಿ ಮೇ ಏಪ್ರಿಲ್ ಇಪ್ಪತ್ತಾರು ಮತ್ತು ಮೇ ಏಳನೇ ತಾರೀಕು ಅಂಥೇಳಿ ಎರಡು ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ಓಕೆನಾ? ಆದ್ದರಿಂದ ಮೊದಲ ಹಂತದ ಚುನಾವಣೆ ನಡೆಯುವ ಏನು ಜಿಲ್ಲೆಗಳಿದಾವಲ್ಲ ಅವಕ್ಕೆ ಮೊದಲ ಹಂತದಲ್ಲಿ gruhalakshmi yojane ಹಣವನ್ನು, ಒಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಎರಡನೇ ಹಂತದ ಚುನಾವಣೆ ಸಮಯದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಏನು ಹದಿನಾಲ್ಕು ಜಿಲ್ಲೆಗಳಿದಾವಲ್ಲ, ನಾನು ಈಗ ಹೇಳಿದ್ನಲ್ಲ, ಆ ಜಿಲ್ಲೆಗಳಿಗೆ gruhalakshmi ಯೋಜನೆಯ ಒಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಓಕೆನಾ? ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ ನಿಮಗೆ, ದಯವಿಟ್ಟು ನೀವು ಯಾವ ಯಾವ ಜಿಲ್ಲೆಗೆ ನಾನೀಗ ಹೇಳಿದ್ದೀನಲ್ಲ, ಮೊದಲ ಹಂತದ ಚುನಾವಣೆ ಯಾವ್ಯಾವ ಡಿಸ್ಟಿಕ್ ಅನೌನ್ಸ್ ಮಾಡಿದ್ದೀನಿ, ಆ ಜಿಲ್ಲೆಗೆ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಆ ಜಿಲ್ಲೆಯವರು ನೀವು ದಯವಿಟ್ಟು ಯಾರ್ಯಾರಿಗೆ ಕಮ್ gruhalakshmi ಒಂಬತ್ತನೇ ಕಂತಿನ ಹಣ ನಿನ್ನೆಯಿಂದ ಬಿಡುಗಡೆ ಆಗಿದೆ, ಇವತ್ತು ಕೂಡ ಸಾಕಷ್ಟು ಜನರಿಗೆ ಜಮಾ ಆಗಿದೆ, ಇನ್ನು ಉಳಿದವರಿಗೂ ಕೂಡ ನಿರಂತರವಾಗಿ ಜಮಾ ಆಗ್ತಾ ಹೋಗುತ್ತೆ. ಓಕೆನಾ? ಬಟ್ ಆದರೆ ನಿಮಗೆ ದಯವಿಟ್ಟು ನೀವು ಜಮಾ ಆದವರು ನಿಮ್ಮ ಡಿಸ್ಟಿಕ್ಕನ್ನು ಹಾಕೋದು ಮತ್ತು ಯಾವ ಡೇಟಿಗೆ ಜಮಾ ಆಗಿದೆ ಅಂತ ದಯವಿಟ್ಟು ನೀವು ತಿಳಿಸುವ ಮೂಲಕ ನಮಗೆ ಕಮೆಂಟ್ ಮಾಡಿದ್ರೆ, ನೀವು ಕಮೆಂಟ್ ಮಾಡೋ ಮೂಲಕ ತಿಳಿಸಿದರೆ, ಸಾರಿ ಕಮೆಂಟ್ ಮಾಡೋ ಮೂಲಕ ತಿಳಿಸಿದರೆ ಪಕ್ಕ ಇದೇ ರೀತಿ ಆಗ್ತಾಯಿದೆ ಅಂತ ನಿಮಗೆ ಕನ್ಫರ್ಮೇಷನ್ ಸಿಗುತ್ತೆ. ಓಕೆನಾ? ಆಮೇಲೆ ನೀವೇನು ವರಿ ಮಾಡಬೇಡಿ, ಎರಡನೇ ಹಂತದ ಚುನಾವಣೆ ಅಂದರೆ ನಮಗೆ ಇನ್ನೂ ಲೇಟ್ ಆಗುತ್ತಲ್ಲ ಸರ್ ಅಂತೇಳಿ, ಖಂಡಿತವಾಗ್ಲೂ ಆ ರೀತಿ ಇಲ್ಲ.
ಖಂಡಿತವಾಗ್ಲೂ ನಿಮಗೂ ಕೂಡ ಈ ಚುನಾವಣೆ ಆದ ನಂತರ ನಿಮಗೆ ಏನು ಮೇ ಏಳರ ಒಳಗಡೆನೆ, ಮೇ ಏಳು ಅಂದರೆ ಏಳನೇ ತಾರೀಕಲ್ಲ, ಏಳರ ಒಳಗಡೆನೆ ಬಿಡುಗಡೆ ಮಾಡ್ತಾರೆ. ಓಕೆನಾ?